ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತೀರಾ?
ತಂದೆ ಹುಟ್ಟಿ ಅಂಕಲ್ ಮಕ್ಕಳು ಅನ್ನೋರು ಬ್ರೋ.
ಜೈ ಎಂ ಎಸ್ ಧೋನಿ,
ಜೈ king Kohli, Virat Kohli.
R C B haters ಕೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ನಮ್ದೇ.
ಇವತ್ತು ಗೆಲ್ಲೋದು ಆರ್ ಸಿ ಬಿ ಬ್ರೋ.
ಲಕ್ಷ್ಮೀ ವಾರ ಇವತ್ತು ಏನಂದ್ರೆ ಆರ್ ಸಿ ಬಿ ಅವ್ರು ಗೆದ್ದೇ ಗೆಲ್ತಾರೆ, ಸಿ ಎಸ್ ಅವ್ರಿಗೆ ಹೊಡೆದೇ ಹೊಡಿತೀವಿ.
ಪಕ್ಕ. ಇವಾಗ
ಸಾಲ್ಟ್ ಬರ್ತಾನೆ ಇವ್ರಿಗೆಲ್ಲ.
ಎಲ್ಲ welcome back to my new vlog. New vlog ಏನಪ್ಪ ಅಂದ್ರೆ ಇವತ್ತು ಇವತ್ತು ಸಂಜೆ C S K versus R C B match ಐತೆ ಇವತ್ತು. ಅದ್ರ ಸಲುವಾಗಿ ನಾನು ಬಂದಿರೋದು ಇವತ್ತು ಬ್ಲಾಗ್ ಮಾಡಕ್ಕಂತ ಹೊರಗಡೆ ಬಂದು ಸಿ ಎಸ್ ಕೆ ಮತ್ತೆ ಆರ್ ಸಿ ಬಿ ಫ್ಯಾನ್ಸ್ ಏನು ಹೇಳ್ತಾರೆ ನೋಡೋಣ. ಎಲ್ಲರೂ ಆರ್ ಸಿ ಬಿ ಫ್ಯಾನ್ಸ್ ಮ್ಯಾಚ್ಗೋಸ್ಕರ ಕಾಯ್ತಾ ಇದ್ದಾರೆ. ಯಾರು ನೀವು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿ, ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ತೀನಿ. ಬನ್ನಿ ನೋಡೋಣ. ಇವಾಗ ಇಲ್ಲೆಲ್ಲ ಹುಡುಗರು ನಿಂತವ್ರೆ, ಕಾಲೇಜ್ ಹುಡುಗರು. ಬನ್ನಿ ಹೋಗೋಣ. ಬ್ರೋ, ಆರ್ ಸಿ ಬಿ ಸೋಲುತ್ತೆ ಅನ್ನೋರಿಗೆ ಏನ್ ಹೇಳ್ತೀರಾ?
ಸೋಲಲ್ಲ ಬ್ರೋ, ಸೋಲಲ್ಲ ಬ್ರೋ, ಸೋಲಲ್ಲ, ಸೋಲದೇ ಇಲ್ಲ,
ಸೋಲಲ್ಲ, ಸೋಲೋದೇ ಇಲ್ಲ.
ಸೋಲದೆ ಇಲ್ಲ ಅಂದ್ರೆ
ಸೋಲೋದಿಲ್ಲ
ಸೋಲೋದೇ ಇಲ್ಲ.
ಮನಿಕಳ್ರಿ, ಸೋಲಲ್ಲ ಅಂದ್ರೆ ಮನಿಕಳ್ರಿ.
ಇವತ್ತು. ಇವತ್ತು ಸಾಲ್ಟ್ ಹೊಡಿತಾನೆ ನಾಯಿ ಹೊಡ್ದಂಗೆ.
ನಾಯಿ ಹೊಡೆದಂಗ್ ಹೊಡೆದ್ರೆ ನಾವು ಉತ್ಸಾಹ ಹೊಡೆದಂಗ್
ಬ್ರೋ ಇವ್ರೇನ್ ಗೊತ್ತಾ ಬ್ರೋ?
ಇವ್ರು ಯಾರು ಬ್ರೋ?
ಹೊಡಿತೀವಿ.
ಬ್ರೋ ಇವ್ರು ಸಿ ಎಸ್ ಕೆ ಬ್ರೋ. ಇವ್ರೇನ್ ಗೊತ್ತಾ?
ಏ ನಮಗ್ ತೋರ್ಸ್ಬೇಡ, ಯೂಟ್ಯೂಬಿಗೆಲ್ಲ ನಾವ್ ಹೋಗಲ್ಲ.
ಇವರು ತಂದೆ ಹುಟ್ಟಿ ಅಂಕಲ್ ಮಕ್ಳು ಅನ್ನೋರು ಬ್ರೋ ಅವರೆಲ್ಲ.
ಕರ್ನಾಟಕದಲ್ಲೇ ಹುಟ್ಟು ಬೇರೆ ಸಪೋರ್ಟ್ ಮಾಡ್ತಾರಲ್ಲ ಬ್ರೋ ನೀವು,
ಹಾ, ಬೇರೆ ಸಪೋರ್ಟ್ ಮಾಡ್ದವ್ರೆ ಬ್ರೋ.
ನಾವ್ ಅವ್ರಿಗೆ ಸಪೋರ್ಟ್ ಮಾಡೋದು. ಆರ್ ಸಿ ಬಿ ಇಷ್ಟ ಇಲ್ಲ, ನಮ್ ಧೋನಿ ಇಷ್ಟ ನಮ್ಗೆ, ಧೋನಿ ಬಾಸು.
ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಾರ ಬ್ರೋ?
ಧೋನಿ ಪಾಕಿಸ್ತಾನಲ್ಲಿ ಇರ್ತಾನೆ, ಪಾಕಿಸ್ತಾನ್ಗೆ ಹೋಗಿ ಸಪೋರ್ಟ್ ಮಾಡ್ತೀರಾ
ಇಲ್ಲ ಅದು
ಅಲ್ಲೇ ಸಪೋರ್ಟ್ ಮಾಡೋಣ.
ನೀವು?
ವಿರಾಟ್ ಕೊಹ್ಲಿ ಅಲ್ಲಿದ್ರೆ ನೀನ್ ಸಪೋರ್ಟ್ ಮಾಡ್ತೀಯಾ?
ನಾ ಮಾಡಲ್ಲ, ಅದಕ್ಕೆ ಆರ್ ಸಿ ಬಿ ಫ್ಯಾನ್ ಮಾಡ್ತಿದೀವಿ ನಾವು.
ಮತ್ತೆ ತಿಕಾಮಿಕ ಕುತ್ಕ. ನಾನ್ ಜೈ ಎಂ ಎಸ್ ಧೋನಿ.
ಜೈ ಕಿಂಗ್ ಕೊಹ್ಲಿ, ವಿರಾಟ್ ಕೊಹ್ಲಿ, ಜೈ ಆರ್ ಸಿ ಬಿ.
ಇವತ್ತು ಯಾರು ಗೆಲ್ಬೋದು ಬ್ರೋ?
ಇವತ್ತು ಆರ್ ಸಿ ಬಿನೇ ಗೆಲ್ಲೋದು ಬ್ರೋ.
ಇವತ್ತು ಎಷ್ಟು ಹೊಡಿಬೋದು ರನ್ ಅವರು?
ಇನ್ನೂರ್ ಚಿಲ್ಲರೆ ಇನ್ನೂರ್ ಮೇಲೆ ಹೊಡಿತಾರೆ ಬ್ರೋ.
ಆರ್ ಸಿ ಬಿ ಇವತ್ತು ಅವ್ರು ಎಷ್ಟು ಹೊಡಿಬೋದು ಆರ್ ಸಿ ಬಿದವರು?
ಅವ್ರು ಸಿ ಎಸ್ ಕೆ ಹೊಡಿಬೋದು ಬ್ರೋ, ಆದ್ರೆ ಕಮ್ಮಿ ಹೊಡಿತಾರೆ ಆರ್ ಸಿ ಬಿಗಿಂತ. ಇವತ್ತು ಗೆಲ್ಲೋದು ಆರ್ ಸಿ ಬಿ ಬ್ರೋ, ಪಕ್ಕನೇ ಬ್ರೋ.
ಪಕ್ಕ ಆರ್ ಸಿ ಬಿ ಪಕ್ಕ. ಇವತ್ತು ಹೆಂಗು ನೋಡಿ, ಇವತ್ತು ಸಾಯಂಕಾಲ ಮ್ಯಾಚ್ ಐತೆ ನೋಡಿ. ಇವತ್ತು ಸಾಲ್ಟ್ ಹೆಂಗ್ ಹೊಡಿತಾರೆ ಮತ್ತೆ ಕಿಂಗ್ ಕೊಹ್ಲಿ ಯಾವ ತರ ಆಡ್ತಾರೆ, ಪಡಿತಾ ಹೆಂಗ್ ಹೊಡಿತಾರೆ?
ಸಾಲ್ಟ್ ಸಾಲ್ಟ್ ಹೊಡಿತಾನೆ ಇವತ್ತು. ಸಾಲ್ಟ್ ಹಾ ಚೆನ್ನಾಗ್ ಆಡಿದ್ರು ಬ್ರೋ.
ಮ್ಯಾಚ್ ನೋಡಿದ್ರಾ? ಹೆಂಗ್ ಆಡಿದ್ರು ಅವರು? ಸೈಕಾಗ ಆಡಿದ್ರಲ್ಲ.
ಹಾ ಚೆನ್ನಾಗ್ ಆಡಿದ್ರು. ಇವತ್ ಜಡೇಜಿಗೆ ಹೊಡಿತಾನೆ ದೇವದತ್ ಪಡಿಕ್ಕಲ್.
ಸಾಲ್ಟ್ ಬರ್ತಾನೆ ಇವ್ರಿಗೆಲ್ಲ.
ನಿಮಗ್ ಹೆಂಗ್ತಾನೆ
ನಮ್ದಲ್ಲ, ನಮ್ ಟೀಮಲ್ಲಿ ಸಾಲ್ಟ್ ಇರೋದು. ನಮ್ ಟೀಮಲ್ಲಿ ಆರ್ ಸಿ ಬಿ ಸಾಲ್ಟಲ್ಲಿ ಇರೋದು ಬ್ರೋ. ಹೊಡಿತಾರೆ ಬಿಡಿ ಬ್ರೋ. ಇವರು ಸಿ ಎಸ್ ಕೆ ಫ್ಯಾನು ಇಲ್ಲಿ ನಿಂತವ್ರಲ್ಲ, ನಾವೆಲ್ಲ R C B fans ಪಕ್ಕ.
R C B fan bro ನಾವೆಲ್ಲ, ಪಕ್ಕ ಕನ್ನಡಿಗರು ಬ್ರೋ.
ಆರ್ ಸಿ ಬಿ ಗೆಲ್ಲಿ ಸೋಲಿ ಆರ್ ಸಿ ಬಿನೇ. ಇಷ್ಟು ದಿವಸ ಹದಿನೇಳು ವರ್ಷ ಐತೆ, ನಮ್ಗೆ ಇನ್ನೂ ಬಿಟ್ಟಿಲ್ಲ. ಈ ಈ ವರ್ಷ ಬಿಡ್ತೇವೆ ನಾವು ಆರ್ ಸಿ ಬಿ. ಇದಕ್ಕೆ ಬಿಡೋದೇ ಇಲ್ಲ ನಾವು ಆರ್ ಸಿ ಬಿ. ಯಾವಾಗಲೂ R C B support ಮಾಡ್ತಾ ಇರ್ತೀವಿ.
R C B ಓಯ್ ಹೇಳ್ಬಾರ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ ಹೇಳ, ಜೈ ಆರ್ ಸಿ ಬಿ.
ಬನ್ನಿ ಬನ್ನಿ ಹೋಗೋಣ. ಇವಾಗ ಎಲ್ಲಿರೋ ಎಸ್ ಆರ್ ಎಸ್ ಕಾಲೇಜ್ ಹತ್ರ ನೋಡೋಣ. ಇನ್ನು ಪಬ್ಲಿಕ್ ಜನರಿಗೆ ಕೇಳ್ತೀನಿ, ಕಾಲೇಜ್ ಹುಡುಗರನ್ನ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಇವತ್ತು ಮಾತಾಡ್ತೀವಿ, ಬ್ಲಾಗ್ ಮಾಡಿ ಹಾಕ್ತೀನಿ ನೋಡೋಣ. ಇವತ್ತು ಸಾಯಂಕಾಲ ವಿಡಿಯೋ ನೋಡೋಣ. ಎಸ್ ಆರ್ ಎಸ್ ಕಾಲೇಜ್ ಹತ್ರ ಹುಡುಗರು ಕೇಳಿದ್ದೆ. ಇವಾಗ ಇಲ್ಲಿ ಬಸ್ ಸ್ಟಾಪ್ ಅಲ್ಲಿ ಕೂತವ್ರೆ ಇನ್ನೂ ಜನ. ಅಲ್ಲೋಗಿ ಕೇಳೋಣ ಇವತ್ತು R C B match support ಮಾಡ್ತಾರಲ್ಲ ನೋಡೋಣ, ಯಾವ ತರ ಸಪೋರ್ಟ್ ಮಾಡ್ತಾರೆ ಅಂತ ಕೇಳೋಣ ಬನ್ನಿ.
ಸೊ ಇಲ್ಲೂ ಬಂದು ಕೇಳಿದೆ, ಗರ್ಲ್ಸ್ ಇದ್ದರು, ಅವ್ರ ಜೊತೆ ಮಾತಾಡಿದೆ, ಅವರು ತುಂಬ ಸಪೋರ್ಟ್ ಮಾಡಿದ್ರು. ಆರ್ ಸಿ ಬಿಗೋಸ್ಕರ ತುಂಬಾ ಮಾತಾಡಿದ್ರು. ಸೊ ಎಲ್ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರು. ಲಾಸ್ಟಿಗೆ ವೀಡಿಯೋ ಹಾಕ್ಬಿಡಿ ಅಂತಂದರು. ಓಕೆ, ಹಾಕಲ್ಲ ಅಂತೇಳ್ಬಿಟ್ಟು ಅದ್ರಸಲಕ್ಕೆ ಅಷ್ಟರಲ್ಲಿ ವೀಡಿಯೋ ಹಾಕಿಲ್ಲ. Thank you so much support ಮಾಡಿದ್ದಕ್ಕೆ. ನೀವು ನನ್ನನ್ನು ಕರೆಸ್ಬಿಟ್ಟು ಮಾತಾಡಿದ್ರಲ್ಲ, ತುಂಬ ಖುಷಿ ಆಯಿತು. Thank you so much girls. So ಇವಾಗ ಇಷ್ಟೊತ್ತನ ಮಾತಾಡ್ದ್ನಲ್ಲ, ಇವಾಗ ಇಲ್ಲೇ ಎಳ್ನೀರು ಕುಡ್ಸಿರೋದು ಅವರೇ. ಇವಾಗ ನನ್ನ ನನ್ನ ಎಳ್ನೀರು ಕುಡ್ಸಿದ್ರು, ನಾನು ಕುಡ್ದೆ. ಇವಾಗ ಮತ್ತೆ ಇನ್ನೂ ಕೇಳಬೇಕು, ಬರ್ತೀನಿ, ವೇಟ್ ಮಾಡಿ. ಇಲ್ಲೊಂದು ಇಬ್ರು ಬಾಯ್ಸ್ ಬರ್ತಾವ್ರೆ, ಅವರು ಕೇಳೋಣ ಯಾರು ಫ್ಯಾನ್ ಅಂತ ಕೇಳೋಣ, ಬನ್ನಿ ನೋಡೋಣ. ಬ್ರೋ, ಇವತ್ತು ಆರ್ ಸಿ ಮತ್ತೆ ಸಿ ಎಸ್ ಕೆ ಮ್ಯಾಚ್ ಐತೆ, ಓಕೆನಾ?
ಹಾ, ಓಕೆ.
ಇವತ್ತು ಯಾರು ಗೆಲ್ಬೋದು?
ನಮ್ಮ ಆರ್ ಸಿ ಬಿನೇ ಗೆಲ್ಲೋದು. ಯಾಕೆ ಅಂದ್ರೆ ಈ ಸಲ ಕಪ್ ನಮ್ದೇ.
ಪಕ್ಕ? ಯಾಕೆ ನಮ್ದೇ. ಬ್ರೋ, ನೀವು ಯಾರು ಫ್ಯಾನು?
ನಾವು ಆರ್ ಸಿ ಬಿ.
ಇವಾಗ ಆರ್ ಸಿ ಬಿ ಹೇಟರ್ಸ್ಗಳಿಗೆ ಏನ್ ಹೇಳ್ತೀರಾ?
ಆರ್ ಸಿ ಬಿ ಹೇಟರ್ಸ್ ಕೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ನಮ್ದೇ, ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ನೀವು ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ನೋಡಿ, ಇವತ್ತು ನೈಟ್ ಸಾಯಂಕಾಲ ಮ್ಯಾಚ್ ಐತೆ, ನೋಡೋಣ ಬನ್ನಿ. ನಮ್ಮ ಬ್ರದರ್ ಸಿಕ್ಕಿದ್ರಲ್ಲ, ಅವರು ನಮ್ಮ ಜೊತೆನೇ ಬರ್ತವ್ರೆ. ಇವಾಗ ಇಲ್ಲಿ ಮುಂದೆ ಇಲ್ಲೊಬ್ರು ಅವರೇ ಬೈಕ್ ತಂದವ್ರು ಇವಾಗ ಜಸ್ಟ್, ಯಾರು ಅಂತ ಗೊತ್ತಿಲ್ಲ, ಅವ್ರ ಹತ್ರ ಹೋಗ್ಬಿಟ್ಟು ಕೇಳ್ತೀವಿ ಬನ್ನಿ. ಇವಾಗ ಅವ್ರ ಹತ್ರನೇ ಬಂದಿದ್ವಿ, ಕೇಳೋಣ ಬನ್ನಿ. ಬ್ರೋ, ಇವತ್ತು ಆರ್ ಸಿ ಮತ್ತೆ ಸಿ ಎಸ್ ಕೆ ಮ್ಯಾಚ್ ಐತೆ, ಇವತ್ತು ಯಾರು ಗೆಲ್ಬೋದು?
ಹಾ, ಇವತ್ತು ನಮ್ಮ ಆರ್ ಸಿ ಬಿ ಗೆಲ್ಲುತ್ತೆ.
ಒಂದ್ ಸ್ವಲ್ಪ ಜೋರಾಗಿ ಹೇಳಿ R C fans ಅಂದ್ಮೇಲೆ.
R C B fans ಗೆಲ್ತಾರೆ.
ಇವತ್ತು ಗೆದ್ದೇ ಗೆಲ್ತಾರೆ. ಕೇಳಿಲ್ಲ, ಮತ್ತೆ ಬರ್ತಾ ಇದೀನಿ, ಕೇಳೋಣ. ಇವತ್ತು ಆರ್ ಸಿ ಮ್ಯಾಚ್ ಐತೆ ಸಾಯಂಕಾಲ ಏಳುವರೆಗೆ,
ಐತೆ.
ಐತೆ, ಏಳುವರೆಗಿದೆ.
ಸಿ ಎಸ್ ಕೆ ಮತ್ತೆ ಆರ್ ಸಿ ಬಿ, ಚೆನ್ನೈಯಲ್ಲಿ ಇರೋದು ಮ್ಯಾಚು. ಇವತ್ತು ಆರ್ ಸಿ ಬಿ ಅವ್ರು ಗೆಲ್ಲುತ್ತಾ?
ಆರ್ ಸಿ ಬಿ ಅವ್ರು ಗೆದ್ದೇ ಗೆಲ್ತಾರೆ ಇವತ್ತು.
ಯಾಕೆ ಅಂದ್ರೆ ಇವತ್ತು ಶುಕ್ರವಾರ.
ನಾವು ಆರ್ ಸಿ ಬಿ.
ಶುಕ್ರವಾರ ಮಾತ್ರ ಗೆಲ್ಲೋದ ನಾವು ಆರ್ ಸಿ ಬಿ
ಹಾ, ಶುಕ್ರವಾರ ನಾವು ಎಲ್ಲ ಪೂಜೆ ಗೀಜೆ ಮಾಡಿ
ಇವತ್ತು ಲಕ್ಷ್ಮೀ ವಾರ. ಇವತ್ತು ಏನಂದ್ರೆ ಆರ್ ಸಿ ಬಿ ಅವ್ರು ಗೆದ್ದೇ ಗೆಲ್ತಾರೆ. ಸಿ ಎಸ್ ಅವ್ರಿಗೆ ಹೊಡೆದೇ ಹೊಡಿತೀವಿ.
ಪಕ್ಕ. ಇವಾಗ ಆರ್ ಸಿ ಬಿ ಹೇಟರ್ಸ್ಗಳಿಗೆ ಏನ್ ಹೇಳ್ತೀರಾ?
ಗುಮ್ನ
ನಾವು ಉರ್ಸಿಲ್ಲ ಅಂದ್ರೆ ಉರ್ಕೋತಾರಲ್ಲ, ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ನಮ್ಮನ್ನ ನೋಡಿದ್ರೆ ಸಾಕವ್ರು ಅಷ್ಟೇ.
ಹುರ್ಕೋತಾ ಇರ್ತಾರೆ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ. ಜೈ R C B
R C B ಜೈ.
ಜೈ ಆರ್ ಸಿ ಬಿ.
ಅಷ್ಟೇ. ಇವಾಗ ಏನ್ ಹೇಳ್ತೀರಾ ಮತ್ತೆ?
ಸರ್, ಇವತ್ತು ನೋಡಿ ಬೆಂಗಳೂರು ಸೋಲ್ತದೆ, ಆರ್ ಸಿ ಬಿ ಗೆಲ್ತದೆ ಅಷ್ಟೇ.
ಒಂದ್ ಸ್ವಲ್ಪ ಜೋರಾಗಿ ಹೇಳಿ, ಗಾಡಿ ಆಫ್ ಮಾಡ್ಬಿಟ್ಟು ಕಾಣ ಕೇಳೋಗಲ್ಲ ನಮ್ಗೆ.
ಓ, ಹಂಗೆ ಹೇಳ್ಬೇಕಾ? ಆಫ್ ಮಾಡ್ಬಿಡ್ಲಾ
ಇವಾಗ ಹೇಳಿ.
ಸರ್? ನೋಡಿ, ಇವತ್ತು ಬೆಂಗಳೂರು ಸೋಲ್ತದೆ, ಆರ್ ಸಿ ಬಿ ಗೆಲ್ತದೆ ಅಷ್ಟೇ. ಚೆನ್ನೈಯವರು ಮನೆಗೆ ಒಯ್ತಾರೆ ಅಷ್ಟೇ ಸರ್. ಇಷ್ಟು ಹೇಳಕ್ ನಾವು ಇಷ್ಟಪಡ್ತೀವಿ. Okay, bye bye.
Thank you thank so ಇವಾಗ ಇಲ್ಲೇ ಮ್ಯಾಚ್ ನೋಡ್ತಾ ಇದ್ದೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆರ್ ಸಿ ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ ಎಲ್ಲ ಕಮೆಂಟ್ ಮಾಡಿ. ನೀವು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಕಮೆಂಟ್ ಮಾಡಿ. Okay, bye bye.